ಇಂದು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಭಾರತಾದ್ಯಂತ ಭಾರತ ರತ್ನ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಪುಣ್ಯಸ್ಮರಣೆಯಲ್ಲಿ ಇಂಜಿನಿಯರಿಂಗ್ ದಿವಸ ಅಂತ ಆಚರಿಸ್ತಾರೆ. ನನಗೆ ಬಹಳ ಸಂತೋಷ ಆಗ್ತಾ, ಯಾಕೆ ನಾನು ಇಂಜಿನಿಯರ್ನೇ, ನಿವೃತ್ತ ಇಂಜಿನಿಯರ. ಈಗ ಎರಡು ಸಾವಿರದ ಎರಡರಲ್ಲಿ ನಾನು ನಿವೃತ್ತನಾದ ನಂತರ ಮೋಕ್ಷಗುಂಡಂ ಶ್ರೀ ಮೋಕ್ಷಗುಂಡಂ ವಿಶ್ವೇಶ್ವರನ ಕುರಿತು ಒಂದು ಅಧ್ಯಯನ ಮಾಡಿದೆ. ಸಾಕಷ್ಟು ಪುಸ್ತಕಗಳನ್ನು ಸಂಗ್ರಹ ಮಾಡಿ ಅಧ್ಯಯನ ಮಾಡಿ ಶ್ರೀ ವಿಶ್ವೇಶ್ವರಯ್ಯ ದರ್ಶನ ಅಂಥೇಳಿ ಒಂದು ಪುಸ್ತಕವನ್ನು ಪ್ರಕಟ ಮಾಡಿದೆ. ನಮ್ಮ ಹುಬ್ಬಳ್ಳಿಯ ಸಾಹಿತ್ಯ ಪ್ರಕಾಶನದವರು ಪ್ರಕಟಿಸಿದ್ದಾರೆ. ನನ್ನ ಸ್ನೇಹಿತರು ಇದಕ್ಕೆ ಸಹಾಯ ಸಲ್ಲಿಸಿದರು. ಶ್ರೀ ವಿಶ್ವೇಶ್ವರಯ್ಯ ದರ್ಶನ ಎರಡು ಸಾವಿರದ ಏಳರಲ್ಲಿ ಪ್ರಕಟ ಆಯಿತು. ಈ ಪುಸ್ತಕದಲ್ಲಿ ವಿಶ್ವೇಶ್ವರನ ಕುರಿತು ಸಾಕಷ್ಟು ಉತ್ತಮ ಮಾಹಿತಿಗಳನ್ನು ಸಂಕ್ಷಿಪ್ತವಾಗಿ ನಾನು ನೀಡಿದ್ದೇನೆ. ಅದರ ಜೊತೆಗೆ ಕನ್ನಡದ ಕೆಲವು ಶ್ರೇಷ್ಠ ಕವಿಗಳ ಕವನಗಳು, ವಿಶ್ವೇಶ್ವರಯ್ಯನವರು ಬರೆದಂಥ ಕವನಗಳು, ಬೇಂದ್ರೆ, ಕುವೆಂಪು, ಕಣವಿ, ಇನ್ನೂ ಅನೇಕರು ಬರೆದಂಥ ಡಿ ವಿ ಜಿ ಕವನಗಳು ಇಲ್ಲುಂಟು. ಈ ಪ್ರತಿ ಈ ಪುಸ್ತಕ ಐದಾರು ಮುದ್ರಣಗಳನ್ನು ಪಡೆದು ನನಗೆ ಬಹಳ ಸಂತೋಷವನ್ನು ಕೊಟ್ಟದ ಶ್ರೀ ವಿಶ್ವೇಶ್ವರಯ್ಯ ದರ್ಶನ. ಈ ದಿನ ನಾನು ಏನು ಮಾಡ್ತೇನಪ್ಪ ಅಂದ್ರೆ ಆ ಕೆಲವು ಕವನಗಳನ್ನು ನಾನು ಹಾಡ್ತೇನೆ. ಮೊದಲು ವರಕವಿ ಬೇಂದ್ರೆಯವರ ಕವನ ಜಾನಪದ ಶೈಲಿಯಲ್ಲಿದೆ. ವಶೀಲೆ ಅಲ್ಲ ಬದುಕಿನ ಕೀಲ, ಗುಣಕೌಶಲ್ಯ ಬಾಳಿನ ಕೀಲ, ನೂರು ವರ್ಷ ಬದುಕಿದರ್ಯಾರು, ಉಕ್ಕಿನ ಕಾರ್ಖಾನೆ ತೆರೆದವರ್ಯಾರು, ಜೋಗಿನ ಮಿಂಚು ಕಂಡವರ್ಯಾರು, ಕೆಲಗೇರಿ ಕೆರೆ ಕಟ್ಟಿದವರ್ಯಾರು, ವಿಶ್ವೇಶ್ವರಯ್ಯ ವಿಶ್ವಬಂಧು ಬೆಳೆಸಿದನು ನಾಡು ಉದ್ಯೋಗ ತಂದು. ಆರಾಮ್ ಹರಾಮ್ ಉದ್ಯೋಗ ಶರಣ, ಅವರಿಗಿಲ್ಲ ಮರಣ, ದುಡಿಯುವರೇ ಒಡೆಯರು, ದುಡಿಯುವ ಬಡವರು ನಾಡಿನ ಒಡೆಯರು, ದುಡಿಯದ ಒಡೆಯರು ಕಾಣದ ಹಾದಿಯ ಹಿಡಿವರು. ದುಡ್ಡಿನ ದೊಡ್ಡಪ್ಪ ಉದ್ಯೋಗಕ್ಕೆ ಕೊಡಪ್ಪ ಒಡತನ ಸಾಕು, ದುಡಿಯುವರ ಒಡತನ ಬರಲಿ, ಉದ್ಯೋಗವೇ ಸಿರಿವಂತಿಕೆ. ವರಕವಿ ಬೇಂದ್ರೆಯವರ ಉದ್ಯೋಗಶೀಲ ಎಂಬ ಕವನ. ಇನ್ನೊಂದು ಕವನ ನಮ್ಮ ಚಲುವಿನ ಕವಿ, ನಮ್ಮ ಅಪರೂಪದ ಧಾರವಾಡದವರೇ ಆದಂಥ ಚನ್ನವೀರ ಕಣವಿಯವರ ಶತಾಯುಷಿ ವಿಶ್ವೇಶ್ವರಯ್ಯನವರು. ಸುನೀತಾ ಇದು. ಸುನೀತಾ ಅಂದ್ರೆ ಹದಿನಾಲ್ಕು ಸಾಲುಗಳ ಕವನ. ಘನತೆ ಗೌರವ ಸಮತೆಗಿಷ್ಟಗಲ ತೆರೆದ ಕಿವಿ, ಕ್ಷಿತಿದಂಚಿಗೆ ತಾಗಿ ಆಚೆ ಹೊಳೆಯುವ ದೃಷ್ಟಿ, ಯೋಜನೆಯ ಮೇಜು ಹಣೆ, ತುಟಿ ವಿನಯ ಸಂತುಷ್ಟಿ, ನೇರ ಬಾಳಿದ ಮೂಗು, ದುಡಿಮೆ ದೀಕ್ಷಾ ತವಸಿ, ಶುಭ್ರ ಜ ಜರಿಪೇಟ ಮೇಧಾ ಕಿರೀಟ ಶಾಂತರಸ, ಓರಣಕ್ಕೆ ತೋರಣ, ಕಟ್ಟಿ ದುಡು ಕೊಡುಗೆ ನಡಿಗೆ, ನೂರು ಸಂವತ್ಸರದ ಕೊಡುಗೆ ಕನ್ನಡ ಗುಡಿಗೆ, ಚಂದನದ ತೇರು ಕೋಲಾರ ಚಿನ್ನದ ಕಳಸ, ಸಂಕಲ್ಪ ಮಾತ್ರದಲ್ಲಿ ಶತಮಾನಗಳ ಕನಸ ಕಡೆದು ನಿಲ್ಲಿಸುವ ಶಿಲ್ಪಿ, ಯಂತ್ರ ಗಡಗಡಗಾಲಿ, ಉಕ್ಕು ಕಬ್ಬಿಣ ಸೊಕ್ಕು ವಿದ್ಯುತ್ ಶಕ್ತಿ ಮೈಲಿ, ವೃಂದಾವನದಿ ಮತ್ತೆ ಜೀವ ಪುಟಿಯುವ ರಾಸ, ಅಜ್ಜನದ್ಭುತ ಕತೆಗೆ ಮೊಮ್ಮಗನ ಮೈನವಿರು, ಉಜ್ಜು ಭಾರತ ವಜ್ರ ಜಂಗು ತಿಂದವರಿವರು. ನಾನು ಇನ್ನೊಂದು ಪುಸ್ತಕವನ್ನು ಬರೆದೆ, ಎಂ ವಿಶ್ವೇಶ್ವರರ ಶತಾಬ್ದಿ ಅಂಥೇಳಿ. ಇದು ಯಾವುದು ಅಂದರೆ ವಿಶ್ವೇಶ್ವರ ಜನ್ಮ ಶತಾಬ್ದಿಯ ಜನ್ಮೋತ್ಸವವನ್ನು ಬೆಂಗಳೂರಿನ ಲಾಲ್ಬಾಗ್ನಲ್ಲೇ ಆಚರಿಸಿದರು. ಅವರಿಗೆ ನೂರು ವರ್ಷ ಆದಾಗ ಭಾರತದ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಬಂದಿದ್ದರು. ಆವಾಗ ಹುಬ್ಬಳ್ಳಿಯ ಸಂಯುಕ್ತ ಕರ್ನಾಟಕ ಒಂದು ಸ್ಪೆಷಲ್ ಪುರವಣಿ ಹೊಂದಿಸಿತ್ತು ಹತ್ತೊಂಬತ್ತು ನೂರ ಅರವತ್ತರಲ್ಲಿ. ನಾನು ಸಂಯುಕ್ತ ಕರ್ನಾಟಕ ಪ್ರೆಸ್ಸಿಗೆ ಹೋಗಿ ಆ ಅವರು ಸಂರಕ್ಷಿಸಿದಂಥ ಆ ಪುಟವನ್ನು ನೋಡಿ, ಆರು ಪುಟಗಳನ್ನು ನೋಡಿ ಅದರ ಫೋಟೋಗ್ರಾಫ್ ತೆಗಿಬೇಕಂತ ಮನಸ್ಸು ಮಾಡಿ ಹುಬ್ಬಳ್ಳಿಯ ಪ್ರಸಿದ್ಧ ಫೋಟೋಗ್ರಾಫರ್ ಶ್ರೀ ಶಶಿಶಾಲಿ ಅವ್ರನ್ನ ಹಿಡಿದು ಸಂಯುಕ್ತ ಕರ್ನಾಟಕದವ್ರನ್ನು ಮನವೊಲಿಸಿ ಆ ಫೋಟೋ ತೆಗೆದು ಅದನ್ನು ಡಿ ಟಿ ಪಿ ಮಾಡಿಸಿದೆ. ಶ್ರೀ ಶ್ರೀನಿವಾಸ್ ಸಿದ್ಧಾಂತಿ ಅನ್ನುವಂಥ ಒಬ್ಬ ತರುಣ ಮಿತ್ರ ನನಗೆ ಭಾಳ ಸಹಾಯ ಮಾಡಿದ. ಆ ಒಂಬತ್ತು ಪ್ರಕರಣಗಿರುವಂತಹ ಶ್ರೀ ವಿಶ್ವೇಶ್ವರ ಶತಾಬ್ದಿಯನ್ನು ಈ ಪುಸ್ತಕವನ್ನು, ಪುಟ್ಟ ಪುಸ್ತಕವನ್ನು ಎಲ್ಲರಿಗೂ ನಾನು ಉಚಿತವಾಗಿ ಹಂಚಿದೆ.
ಇದರ ನಂತರ ಇತ್ತಲಾಗಿ ಕಳೆದ ಕೇವಲ ನಾಲ್ಕು ವರ್ಷಗಳಿಂದ, ಅಂದರೆ ಹತ್ತೊಂಬತ್ತು ಕೊರೋನಾ ಟೈಮ್ದಲ್ಲಿ ಇಪ್ಪತ್ತು ಇಪ್ಪತ್ತೊಂದನೇ ವರ್ಷ ಇನ್ನೊಂದು ಪುಸ್ತಕವನ್ನು ಬರೆಯುವಂಥ ಒತ್ತಡ ನನ್ನ ಮೇಲೆ ಬಂತು. ಅದ್ಯಾವುದು? ಕೃಷ್ಣರಾಜಸಾಗರ ಭಾರತ ರತ್ನ ಸರ್ ಎಂ ವಿ. ಈ ಪುಸ್ತಕ ಯಾಕೆ ಬರೆಯಬೇಕಾಯಿತು ಅಂತಂದರೆ, ಈ ಪುಸ್ತಕ ಎರಡು ಶ್ರೀ ವಿಶ್ವೇಶ್ವರ ವ್ಯಕ್ತಿತ್ವದ ಮೇಲೆ ಎರಡು ಅವಮಾನಕರವಾದಂಥ ಎರಡು ಪುಸ್ತಕಗಳು ಬಂದಿದ್ದು. ಆ ಪುಸ್ತಕಗಳಿಗೆ ಅಲ್ಲಿ ಅಸತ್ಯಗಳೇ ಅಲ್ಲಿ ಮೂಡಿ ನಿಂತಿದ್ದು. ನಾನು ಅವುಗಳಲ್ಲಿ ಅವು ತಪ್ಪು, ಏನು ಇದೇ ಸತ್ಯ ಅನ್ನುವುದನ್ನು ತೋರಿಸುವುದಕ್ಕೆ ಈ ಪುಸ್ತಕ ಬರೆದೆ. ಅದಕ್ಕಿದರ ಶಿರೋನಾಮೆ ಸಹಿತ ಕೃಷ್ಣರಾಜಸಾಗರ ಮತ್ತು ಭಾರತ ರತ್ನ ಸರ್ ಎಂ ವಿ ಒಂದು ಸತ್ಯ ನೋಟ ಅಂತ ಹೆಸರಿಸಿದೆ. ಇದನ್ನು ಮಹಾನ್ ಮಹಾರಾಜ ಶ್ರೀ ಕೃಷ್ಣರಾಜೇಂದ್ರ ಒಡೆಯರವರ ಅವರಿಗೆ ಸಮರ್ಪಣೆ ಮಾಡಿದೆ. ಇಲ್ಲಿ ಕೆಲವು ಅಂಶಗಳನ್ನು ನಾನು ಹೇಳಬೇಕು ಕೃಷ್ಣರಾಜಸಾಗರ ಕುರಿತು. ಕೇವಲ ನಾಲ್ಕೇ ನಾಲ್ಕು. ಮುಖ್ಯಮಂತ್ರಿಗಳಾಗಿ, ಮುಖ್ಯ ಇಂಜಿನಿಯರ್ ಆಗಿ ಮ ವಿಶ್ವೇಶ್ವರನು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಬರ್ತಾರೆ. ಆ ಕೃಷ್ಣರಾಜಸಾಗರವನ್ನು ಅಣೆಕಟ್ಟನ್ನು ಕಟ್ಟಬೇಕೆಂಬ ಸಂಕಲ್ಪ ಬರುತ್ತೆ. ಆವಾಗ ಅವ್ರು ಏನು ಮಾಡ್ತಾರೆ, ಅಚ್ಚ ಹೊಸ ಯೋಜನೆಯನ್ನು ತಯಾರು ಮಾಡ್ಕೋತಾರೆ. ಸರ್ಕಾರದಿಂದ ಸ್ಪೆಷಲ್ ರೊಕ್ಕ ಸ್ಯಾಂಕ್ಷನ್ ಮಾಡ್ಕೋತಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಿಗೆ, ನುರಿತಂಥ ಇಂಜಿನಿಯರ್ ವೇತನಕ್ಕೆ, ಹತ್ತು ಸಾವಿರ ಬೇರೆ ಬೇರೆ ಸಲಕರಣೆಗಳಿಗೆ ಅಂಥೇಳಿ ಒಟ್ಟು ಆವಾಗಿನ ಕಾಲಕ್ಕೆ ಹತ್ತೊಂಬತ್ತು ನೂರ ಹತ್ತರಲ್ಲಿ ಒಟ್ಟು ಮೂವತ್ತೈದು ಸಾವಿರ ಸ್ಯಾಂಕ್ಷನ್ ಮಾಡಿ ಅಚ್ಚ ಹೊಸ ಯೋಜನೆಯನ್ನು ತಯಾರು ಮಾಡ್ತಾರೆ. ಮುಂದೆ ಅದನ್ನು ಸ ಅದನ್ನು ಮಹಾರಾಜರಿಗೆ ಸಲ್ಲಿಸ್ತಾರೆ. ಆದರೆ ಮ ಟ್ರೆಜರಿ ಡಿಪಾರ್ಟ್ಮೆಂಟ್ನಲ್ಲಿ ಏನಾಗುತ್ತೆ ಅಂದ್ರೆ ರೊಕ್ಕ ಇಲ್ಲ ಅಂತ ಹೇಳಿಬಿಡ್ತಾರೆ. ವಿಶ್ವೇಶ್ವರನ ಬೇಸರ ಮಾಡಿಕೊಂಡು ಉತ್ತರ ಭಾರತಕ್ಕೆ ಟೂರ್ ಹೋಗಿಬಿಡ್ತಾರೆ. ಮರಳಿ ಬರ್ತಾರೆ, ಮಹಾರಾಜರು ಕರೆಸ್ತಾರೆ, ಏನಪ್ಪ ಏನಿದು ಅಂತ ಕೇಳ್ತಾರೆ. ಆವಾಗ ವಿಶ್ವೇಶ್ವರ ಹೇಳ್ತಾರೆ, ನಾನು ಪತ್ರ ಬರೆದೇನಿದೆ, ನೀವು ಓದಿರ್ಬೋದಲ್ಲ, ಓದೇನಿ ಅಂತ ಹೇಳ್ತಾರೆ. ಎಂಥ ಅದ್ಭುತವಾದ ಆ ಲೈನ್ಗಳು ಅಂತಂದರೆ, A reservoir on Kaveri is an absolute necessity for the future prosperity of the state. ಕೊನೆಯ ಎರಡು ವಾಕ್ಯ ಅಷ್ಟು ಅದ್ಭುತವ ನೋಡ್ರಿ. The psychological moment has arrived. It is a case of now or never. It is a case of now or never. ಇದು ಮಹಾರಾಜರ ಕಣ್ಣು ತೆರೆಸ್ತದಂತ ನನ್ನ ಅಭಿಪ್ರಾಯ. ತಕ್ಷಣ ಮಹಾರಾಜರು ಏನು ಮಾಡ್ತಾರೆ, ತಮ್ಮ ಸ್ವಂತ ಸಂಪತ್ತನ್ನು ಬಂಗಾರ, ಬೆಳ್ಳಿ, ವಜ್ರಗಳನ್ನು ಮುಂಬೈ ತಗೊಂಡು ಹೋಗಿ ಮಾರಿ ಎಂಬತ್ತು ಲಕ್ಷ ರೂಪಾಯಿಗಳನ್ನು ವಿಶ್ವೇಶ್ವರನಿಗೆ ಇಡ್ತಾರೆ. ಆ ಕಾರ್ಯವನ್ನು ಕೇವಲ ಹತ್ತೊಂಬತ್ತು ನೂರ ಹನ್ನೊಂದು ಅಂದರೆ ಅವರು ಅನುಮತಿ ಕೊಡ್ತಾರೆ. ಅನುಮತಿ ಕೊಟ್ಟ ಒಂದೇ ತಿಂಗಳಿಗೆ ಇವರು ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿಯೂ ಒಂದು ದೊಡ್ಡ ವಿಸ್ಮಯತೆ ಇದೆ. ಏನು ಅಂದರೆ, ಬ್ರಿಟಿಷ್ ಸರ್ಕಾರ ಅನುಮತಿ ಕೊಟ್ಟಿರ್ತದೆ ಎಂಬತ್ತು ಫೂಟು ಎತ್ತರಕ್ಕೆ ಮಾತ್ರ.
ಆದರೆ ವಿಶ್ವೇಶ್ವರಯ್ಯ ವಿಚಾರ ಮಾಡ್ತಾರೆ, ಇಲ್ಲ ಸಾಲುದಿಲ್ಲ ಇದು ಅಂಥೇಳಿ ನೂರ ನಲವತ್ತು ಫೂಟ್ ಎತ್ತರಕ್ಕೆ ಅಡಗದ ಒಂದು ಫೌಂಡೇಶನ್, ಆ ಅಡಿಪಾಯವನ್ನು ಹಾಕಿ ಬಿಡ್ತಾರೆ. ಬಹಳಷ್ಟು ಟೀಕೆ ಬರ್ತಾವೆ, ಆದರೆ ವಿಶ್ವೇಶ್ವರಕ್ಕೇನು ಹೆದರಂಗಿಲ್ಲ, ಮಾಡಿ ಕಟ್ತಾರೆ. ತಮ್ಮ ಕಾಲದಲ್ಲಿ ಅವರು ದಿವಾನರಾಗ್ತಾರೆ. ಮುಂದೆ ದಿವಾನರಾದರೂ ಸಹಿತ ನುರಿತ ಇಂಜಿನಿಯರ್ಗಳನ್ನು ನೇಮಿಸಿಕೊಂಡು ಆ ಕನ್ನಂಬಾಡಿ ಅಣೆಕಟ್ಟನ್ನು ಅವರು ನೂರ ತಮ್ಮ ದಿವಾನಾವಧಿಯೊಳಗೆ ನೂರು ಫೂಟ್ ಎತ್ತರ ತನಕ ಕಟ್ತಾರೆ. ಆ ಕೋಲಾರ್ ಬಂಗಾರದ ಗಣಿಗೆ ಬೇಕಾದಂಥ ನೀರನ್ನು ಕೇವಲ ಮೂರು ವರ್ಷಗಳಲ್ಲಿ ಅವರು ಕೊಟ್ಟು ಬಿಡ್ತಾರೆ, ಸತತವಾಗಿ ಹನ್ನೆರಡು ತಿಂಗಳು. ಆಮೇಲೆ ಕೃಷ್ಣರಾಜ ಆ ಅಣೆಕಟ್ಟು, ಕನ್ನಂಬಾಡಿ ಅಣೆಕಟ್ಟಂತೆ ಹೆಸರಿರ್ತಲ್ಲ, ಅದಕ್ಕೆ ಮಹಾರಾಜರ ಹೆಸರನ್ನೇ ಇಟ್ಟು ಬಿಡ್ತಾರೆ ತಮ್ಮ ದಿವಾನಗಿರಿಯಲ್ಲಿ. ಯಾವುದು? ಕೃಷ್ಣರಾಜ ಸಾಗರ ಅಂಥೇಳಿ. ಇಂಥ ಅದ್ಭುತವಾದ ಕೆಲಸವನ್ನು ಮಾಡಿದಂಥವರು ನಮ್ಮ ವಿಶ್ವೇಶ್ವರಯ್ಯನವರು. ಈ ದಿನ ನಾನು ಇನ್ನೊಬ್ಬ ಮಹನೀಯರನ್ನು ಸ್ಮರಿಸ್ಬೇಕಂತೇನೆ. ಅವರ ಕೃಪೆ ನನ್ನ ಮೇಲೆ ಬಹಳ ಇದೆ. ಅವರು ಶ್ರೀ ಎಸ್ ಜಿ ಬಾಳೆಕುಂದ್ರಿ, ಕರ್ನಾಟಕದ ವಿಶ್ವೇಶ್ವರ ಎರಡನೇ ವಿಶ್ವೇಶ್ವರಯ್ಯ ಅಂತ ಪ್ರಸಿದ್ಧರಾದಂಥ ಮಹನೀಯರು ಇವರು. ನಾನು ಇವರಿಂದ ಸರ್ಕಾರಿ ಸೇವೆಯನ್ನು ಪಡೆದಿದ್ದೆ. ಅದ್ಭುತವಾದಂಥ ವ್ಯಕ್ತಿತ್ವ. ಉತ್ತರ ಕರ್ನಾಟಕದ ಎಲ್ಲ ಯೋಜನೆಗಳು ದೊಡ್ಡವು, ಹಿಡ್ಕಲ್, ಮಲಪ್ರಭಾ, ಅಪರ್ ಕೃಷ್ಣ, ನಾರಾಯಣಪುರ ಇವೆಲ್ಲ ಇವರ ಒಂದು ಮಾರ್ಗದರ್ಶನದಲ್ಲಿ ನಿರ್ಮಾಣ ಪ್ರಾರಂಭ ಆದವು, ಕೆಲವು ಮುಗಿದವು. ಎಷ್ಟೊಂದು ಇವತ್ತು ಉಪಯೋಗ ಆಗಿದೆ ಎಂಬುದು ನಾವು ಹೇಳಲಿಕ್ಕೆ ಬಾರದು. ಅದರಂತೆ ಅನೇಕ ಸಣ್ಣ ದೊಡ್ಡ ನೀರಾವರಿ ಯೋಜನೆಗಳು. ಇಷ್ಟೇ ಅಲ್ಲದೆ ಈ ಮಹನೀಯರು ಕೃಷ್ಣ ಮತ್ತು ಕಾವೇರಿ ನದಿ ನೀರಿನ ಹಂಚಿಕೆಯೊಳಗೆ ಬಹಳ ದೊಡ್ಡ ನಿಷ್ಣಾತ ವ್ಯಕ್ತಿತ್ವದವರಾಗಿದ್ದರು. ನಾನು ಇವರ ಸನಿಹದ ಇವರ ಜೋಡಿ ಒಂದು ಸನಿಹದಿಂದ ಓಡಾಡಿದ್ದೆ. ಆ ಸಂದರ್ಭದಲ್ಲಿ ಈ ಜನ್ಮ ಶತಮಾನೋತ್ಸವದ ಸಂಭ್ರಮ ಹೋದ ವರ್ಷ ಹಚ್ಚಿ ವರ್ಷ ಆಯಿತು. ಈ ಒಂದು ಬೃಹತ್ ಪುಸ್ತಕವನ್ನು ಬರೆದು ನಾನು ಸಮರ್ಪಿಸಿದ್ದೇನೆ. ಜನ್ಮ ಶತಮಾನೋತ್ಸವದ ಸಂಸ್ಮರಣೆ, ಕರ್ನಾಟಕದ ಎರಡನೇ ವಿಶ್ವೇಶ್ವರಯ್ಯ ಇಂಜಿನಿಯರ್ ಎಸ್ ಬಾಳೆಕುಂದ್ರಿಯವರ ಜೀವನ ಮತ್ತು ದರ್ಶನ. ಅವರನ್ನು ಕುರಿತು ಒಂದು ಸಣ್ಣ ನೀಳ್ಗವನವನ್ನು ಬರೆದೇನೆ, ಅದನ್ನು ಓದಿ ನಾನು ನನ್ನ ಈ ಇಂದಿನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅದ್ಭುತವಾದಂಥ ಆ ವ್ಯಕ್ತಿತ್ವ ಅವರದೂ ಆಗಿತ್ತು ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಶತಮಾನದ ನಮನ. ಎತ್ತರದ ನಿಲುವು, ನೇರ ನಾಸಿಕ, ಉದ್ದವೆನಿಸುವ ಕಿವಿಗಳು, ವದನಕ್ಕೆ ಶೋಭೆ ನೀಡುವ ಸದಾ ಇರುವ ಕನ್ನಡಕ, ದಪ್ಪ ದೇಹದವರಲ್ಲ, ನೀಳಕಾಯ, ಸುದೃಢರು, ಉತ್ಸುಕರು, ಬೀಸುದೋಳುಗಳು, ನಡುಗೆ ಚುರುಕಿನದಾದರೂ ನಿಧಾನ, ಅರ್ಧ ತೋಳಿನ ಬುಷ್ ಶರ್ಟ್ ಪ್ಯಾಂಟು, ಕಾಲಿಗೆ ಸೂ ಬೂಟು, ಒಮ್ಮೊಮ್ಮೆ ಸೂಟುಧಾರಿ, ಮಾತು ತೀಕ್ಷ್ಣ, ನೇರ, ಸ್ಪಷ್ಟ, ಆ ನುಡಿಗಳೆಲ್ಲ ಆ ಜ್ಞಾನಪೂರ್ಣ ಶಿರದಿಂದ ಸ್ಫುರಿತ. ತಂತ್ರಜ್ಞಾನ ಕಾಯಕದ ಪರಿಪೂರ್ಣರು ಈ ಶ್ರೇಷ್ಠ ಅಭಿಯಂತರು. ಈ ಧೀಮಂತರ ಸಾಧನೆಯ ಪುಣ್ಯ ಕಾರ್ಯ ಕುಡಿಯುವ ನೀರು ನಗರಗಳ ಗ್ರಾಮಗಳ ಜನತೆಗೆ ಲಕ್ಷ ಲಕ್ಷ ಎಕರೆ ಹೊಲಕ್ಕೆ ನೀರು ಹರಿಸಿದವರು. ಕೃಷ್ಣೆ, ಮಲಪ್ರಭೆ, ಘಟಪ್ರಭೆ, ಭೀಮೆ ನದಿಗಳನ್ನು ಒಲಿಸಿದವರು. ಕಾವೇರಿ ಪಾಲಿನ ನೀರನ್ನು ಹಠದಿ ಇಷ್ಟು ಬೇಕೇ ಬೇಕು ಎಂದವರು. ತಂತಿಗಳಲ್ಲಿಯೂ ಅಲ್ಲಿಯೂ ವಿದ್ಯುತ್ ಪ್ರವಾಹ ಹರಿಸಿದ ಮಹಾನರು ಇವರೇ ಇಂದು ಶತಮಾನದ ಜನ್ಮೋತ್ಸವದ ಶ್ರೀ ಬಾಳೆಕುಂದ್ರಿಯವರು. ನಮಸ್ಕಾರ. ಇಂದಿನ ಈ ಇಂಜಿನಿಯರ್ ದಿವಸದಿಂದ ನನ್ನ ಈ ಪುಟ್ಟ ನುಡಿಗಳನ್ನು, ಕೆಲವು ನುಡಿಗಳನ್ನು ಆಡಿದೇನೆ, ಕೇಳಿರಿ, ದಯವಿಟ್ಟು ಸಂತೋಷ ಪಡ್ರಿ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.